ಹಿಡ್ಕ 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 ಮಮ್ಮಿ, ಹಿಡ್ಕ ಹಿಡ್ಕ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು 6:30, ಸಾಯಂಕಾಲ 6:30 ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಹೇಗೋಗುತ್ತೋ. ನಮ್ಮ ಮಮ್ಮಿ ಎಲ್ಲ ಗೋಲ್ಡ್ ಶಾಪ್ಗೂ ಕೂಡ ಹೋಗಬೇಕು ಅಂತ ಇದ್ದಾರೆ. ಹಾಗೆ ಮನೇಲಿ ರೊಟ್ಟಿನ ಪ್ರಿಪೇರ್ ಮಾಡಿದ್ರು ನಮ್ಮ ಅಜ್ಜಿ, ಲೈಕ್ ಜಸ್ಟ್ ತಟ್ಟಿದ್ರು, ಅದನ್ನು ನಾನು ಕೂಡ ಬೇಯಿಸ್ಬೇಕು ಇವಾಗ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಕ್ಯೂರಿಯಾಸಿಟಿ ಇರುತ್ತೆ. ವೀಡಿಯೋನ ಕೊನೆವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಬನ್ನಿ, let's start the video. ನಮ್ಮ ಅಜ್ಜಿ ರೊಟ್ಟಿ ಬೇಯಿಸ್ತಾ ಇದ್ದಾರೆ. ನಾನೇ ಇವಾಗ ತೆಗಿಬೆ, ನಾನೇ ಬೇಯಿಸ್ತಾನೆ. ಬೇಯಿಸ್ತಾ ಇದ್ದಾರೆ. ಮಾಡಮ್ಮ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಪಟಾಪಟ್ ಅಂತ ಬೇಯಿಸ್ಬಿಡೋದು ಇವಾಗ ರೊಟ್ಟಿನ. ರೊಟ್ಟಿ ತಿಂದರೆ ತುಂಬಾ ಹೆಲ್ದಿಯಾಗಿರ್ತೀವಿ. ಹೆಂಗೆ ಜೋಳದ ರೊಟ್ಟಿ, ಸಾರಿ ಮುದ್ದೆ ಅಂತ ಹೇಳ್ತಾರಲ್ವ ಕೆಲವು ಜನ, ಲೈಕ್ ಈ ಕಡೆ ಜನ ಎಲ್ಲ ಮುದ್ದೆ ಹೇಳ್ತಾರಲ್ವ, ನಮಗೆ ರೊಟ್ಟಿ ಬೆಸ್ಟು. ಸೊ ಅದಕ್ಕೋಸ್ಕರ ನೈಟ್ ಪ್ರಿಪೇರ್ ಮಾಡೋದೇ ರೊಟ್ಟಿ. ನಾವು ರೊಟ್ಟಿಗೆ ಇವಾಗೇನು ಅವರೆಕಾಳು ಇರುತ್ತಲ್ವ, ಅದರದ್ದು ಪಲ್ಯ ಮಾಡೋದು, ಲೈಕ್ ಈ ರೀತಿ ಏನಾದರೂ ಒಂದು ವೆಜಿಟೇಬಲ್ ಪಲ್ಯನ ಮಾಡ್ತೀವಿ. ನಮ್ಮ ಮಮ್ಮಿ ಇವಾಗ ಡ್ಯೂಟಿಯಿಂದ ಬಂದಿದ್ದಾರೆ. ಟೀ ಮಾಡ್ಕೊಂಡು ಆಲ್ರೆಡಿ ಕುಡಿದಾಯಿತು. ನಮ್ಮ ಮಮ್ಮಿಗೆ ಟೀ ಮಾಡಿಕೊಡ್ಬೇಕು ಇವಾಗ. ಅವ್ರಿಗೂ ಒಂದು ಸ್ವಲ್ಪ ಪಟಾಪಟ್ ಅಂತ ಟೀ ಮಾಡಿಕೊಟ್ಟು ನಾನು ಈ ರೀತಿ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಔಟ್ಫಿಟ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಒಂದು ಲಿಪ್ಸ್ಟಿಕ್ ಹಚ್ಕೊಂಡಿದ್ದೀನಿ ನೋಡಿ. ನನ್ನ ಔಟ್ಫಿಟ್ ಇದು.
ಅವ್ರಿಗೆ ಕೊಟ್ಟಿಯನ್ನ.
ಹ್ಞೂ ಬಿಸಿ. ಅದು ರೊಟ್ಟಿದೆಲ್ಲ ಗಲೀಜು ಬಿದ್ದಿರುತ್ತಲ್ಲ, ಈ ರೀತಿ ಒರೆಸ್ಕೊಬಿಟ್ರೆ ಆಗೋಗುತ್ತೆ. ಇವಾಗ ಟೀಗೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಕ್ಕಿಗೆ ಹಾಕ್ತಾ ಇದ್ದೀನಿ, ಅನ್ನ ಮಾಡ್ಕೋಬೇಕಲ್ವ. ನೋಡಿ ಇಷ್ಟು ರೊಟ್ಟಿ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪನೇ ರೈಸ್ ಮಾಡಿಬಿಟ್ರೆ ಆಯಿತು.
ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಆಯಿತು. Hi hi. So friends, ಇವಾಗ ಗೋಲ್ಡ್ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಏನೋ ಗೋಲ್ಡ್ ತೊಗೋಬೇಕಂತ, ಅದಕ್ಕೆ ಗೋಲ್ಡಿಗೆ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಮೊನ್ನೆ ನೋಡ್ಕೊಂಡು ಬಂದಿದ್ವಲ್ಲ, ಅದನ್ನೇ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಯಾವುದಾದ್ರೂ ಬೇರೆ ತರಿಸಿದಾರಾ ಅಂತ ಹೇಳಿಬಿಟ್ಟು ಮಾಟಿಗಳನ್ನ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇನ್ ಕೇಸ್ ನಮಗೇನಾದರೂ ಇಷ್ಟ ಬಂದರೆ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೇ ಪಾಪುನ ಇಲ್ಲೇ ಬಿಟ್ಬಿಟ್ಟು ಹೋಗ್ತೀವಿ ನಾವು. ನಾನು ನಮ್ಮ ಮಮ್ಮಿ ಹಾಗೆ ಬೈಕಲ್ಲಿ ಹೋಗ್ತಾ ಇದ್ದೀವಿ. Because ಅವಳನ್ನ ಹಿಡಿಯೋಕ್ಕಾಗಲ್ಲ, ಗಾಡಿಯಲ್ಲಿ ಮಾತ್ರ ನಿಲ್ಲೋದೇ ಇಲ್ಲ. ಇನ್ನೊಂದು ಸ್ವಲ್ಪ ಕಾರಲ್ಲಾದರೆ ಸೇಫ್ಟಿ ಇರುತ್ತೆ, ಗಾಡಿಯಲ್ಲಿ ನಿಲ್ಲೋಕ್ಕೆ ಆಗಲ್ವಲ್ಲ. ಸೊ ಅದಕ್ಕೋಸ್ಕರ ನಾನು ನಮ್ಮ ಮಮ್ಮಿ ಅಷ್ಟೇ ಹೋಗ್ತಾಯಿದ್ದೀವಿ. ಸೊ ಬನ್ನಿ, ಗೋಲ್ಡ್ ಅಂಗಡಿಯಲ್ಲಿ ಸಿಗ್ತೀನಿ.
ಪಾಪುನ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ನಲ್ವ, ಆದರೆ ಫೈನಲಾಗಿ ಅವಳು ತುಂಬಾ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ನಮ್ಮನ್ನು ನೋಡಿಬಿಟ್ಲು. ನಮ್ಮ ಮಮ್ಮಿ ಆಚೆ ಕಡೆ ಹೋಗೋದು, ನಾನು ವೀಡಿಯೋ ಮಾಡ್ಕೊಳ್ಳೋದು ನೋಡಿಬಿಟ್ಲು. ನೋಡಿದ ತಕ್ಷಣ ಅವಳು ನಿಂತ್ಕೊಳ್ಳೇ ಇಲ್ಲ. ನಮ್ಮನ್ನು ಬಿಟ್ಟು ಅಲ್ಲಿ ಅಗ್ಲಕ್ಕೆ ಒಂಚೂರು ಮುಂದೆ ಮೂನೂ ಆಗಲಿಲ್ಲ ಅವಳು. ನಮ್ಮ ಅಪ್ಪಾಜಿ ಕಡೆ ಹೋಗು ಅಂತಂದ್ರೂ ಕೂಡ ಹೋಗಿಲ್ಲ, ಅಜ್ಜಿ ಕಡೆ ಹೋಗು ಅಂದ್ರೂ ಕೂಡ ಹೋಗಲಿಲ್ಲ. ನೋಡ್ಬೋದು, ಫೈನಲಾಗಿ ಅವಳನ್ನ ಕರ್ಕೊಂಡು ಬಂದೆ. ಆದ್ರೂ ಕೂಡ ತುಂಬಾ ಟೂ ವೀಲರ್ ಅಂತಂದರೆ ತುಂಬಾ ಕಿರಿಕಿರಿ ಮಾಡಿದ್ಲು. ಆದ್ರೂ ಕೂಡ ನಿಧಾನಕ್ಕೆ ಕರ್ಕೊಂಡು ಗೋಲ್ಡ್ ಶಾಪ್ ಹತ್ರ ಹೋದ್ವಿ. ನಮ್ಮ ಮಮ್ಮಿ ಮುಂದೆ ಕರ್ಕೊಂಡು ಹೋದರು, ನಾನಿನ್ನು ವೀಡಿಯೋನ ಮಾಡ್ಕೋಬೇಕಾಗಿತ್ತಲ್ವ, ಸೊ ಅದಕ್ಕೆ ಹಿಂದೆ ಹೋದೆ. ನೋಡ್ಬೋದು, ಫೈನಲಾಗಿ ಅವಳು ಗೋಲ್ಡ್ ಅಂಗಡಿಯಲ್ಲಿ ಇದ್ದಾಳೆ ಇವಾಗ.
ಲಕ್ಷ ಪಾಪ,
ಬಸ್ಸೇ ಮಾಡ್ತಾ ಇದೀಯಾ?
ಎಲ್ಲ ಕಲೆಕ್ಷನ್ಸ್ ಜಾಸ್ತಿ ತಗೊಂಡ್ ಬಂದ್ರ ಮತ್ತೆ? ಯಾಕಪ್ಪ ಶೂಸ್ ಇರ್ಲಿ ಇರ್ಲಿ ಇರ್ಲಿ, ಬಿಚ್ಚಬಾರ್ದು. ನೋಡಿ, ಕಲೆಕ್ಷನ್ಸ್ ಚೆನ್ನಾಗಿ ತಗೊಂಬಂದವ್ರೆ.
ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟೈತಲ್ಲ.
ಯಾಕಪ್ಪ ಬಾ,
ಮನೆ ನೋಡಿ, ಇನ್ನೊಂದು ಹೇಳ್ತಾರೆ. ಅಮೌಂಟ್ ಬೇಕಾಗಿತ್ತು, ಮಾಡ್ತಾ ಇದ್ದೆ.
ಹೋಗ್ಬಾರ್ದಲ್ಲಿ.
ಬೆಳಗ್ಗೆ ಬರ್ತೀನಿ.
ಏ ಮೇನ್ ರೋಡ್ ಇದು, ಹೋಗ ಹೋಗ್ಬಾರ್ದಪ್ಪ, ಹೋಗ್ಬಾರ್ದು ಹೋಗ್ಬಾರ್ದು ಹೋಗ್ಬಾರ್ದು. ಅಲ್ಲಿ ಅಲ್ಲಿ ನೋಡು, ಅಲ್ಲಿ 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 ನೋಡು, ಎಲ್ಲಿ ನೋಡು, ಇಲ್ಲಿ ಕುತ್ಕ, ಎದ್ದೇಳು ಎದ್ದು ಎದ್ದೇಳು ಕುತ್ಕ.
ಹಾಯ್ ಮಾಡು, ಹಾಯ್ ಮಾಡು. ಅಲ್ಲಿ ಆ ಪಾಪಾಗ ಹಾಯ್ ಮಾಡು ಬಂಗಾರಿ. ಆ ಪಾಪಾಗ ಹಾಯ್ ಮಾಡು. ಮಾಡಲ್ಲ, ಹಾ ಹಾಯ್ ಮಾಡೋದಕ್ಕ. ಆ ಪಾಪಾಗ ಹಾಯ್ ಮಾಡು.
100 ರೂಪಾಯಿ ಕಮ್ಮಿ ಆಗುತ್ತೆ, 500 ರೂಪಾಯಿ ರಾತ್ರಿ ಆಗುತ್ತೆ.
ಹುಷಾರು. ಚೆನ್ನಾಗೈತಲ್ಲ? ಎಷ್ಟು ಗ್ರಾಮ್ ಬರುತ್ತೆ ಇದು ಒಂದು?
ಯಾವ 1.190.
ದೀಪ ಅಂತಾರ.
ಏನು ಮಾಡ್ಬೇಕು ಅಂತ?
ಮಡಗೋದು ಇನ್ನೇನು ಮಾಡೋದು?
ಒನ್ನಲ್ಲಿ ಕೈ ಇದು ನಮ್ಮ ಕೈ ಇಲ್ಲ ಒನ್ನಲ್ಲಿ.
ಸರಿ.
ಹಾಂ,
ಹಾ ಹಾ, ತಗೊಂತೀನಿ. ಇದು ಐತಲ್ಲ, ಇಂಥದ್ದು ಒಂದು ಐತಲ್ಲ.
ಇಂಥದ್ದು.
ಹಾ.
2008.
ಯಪ್ಪ, no Bangari, you should not touch.
ಓ no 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 no.
ಎಷ್ಟು?
2008.
3000 ಹೇಳಕತ್ತಾರ.
200 ರೂಪಾಯಿ ಕಮ್ಮಿ.
ಭಾಳ ಕಡಿಮೆ ಹೇಳ್ತಾ ಇದ್ದೀರಲ್ಲ.
ಇನ್ನಲ್ಲಿ ಏನು ನಿಮ್ಗೆ ದೊಡ್ಡ ಏನೈತೆ?
ಚೆನ್ನಾಗಿದೆ. ಚೆನ್ನಾಗೈತೆ. ಇದ್ರಕ್ಕೆ ಇದನ್ನು ಚೆನ್ನಾಗೈತೆ. ಇದು ಡಾರ್ಕ್ ಆಗಿ ಕಾಣಿಸ್ತದೆ ನೋಡಿ ಮುಖದ ಮೇಲೆ.
ಹಾಂ, ಇದು ಚೆನ್ನಾಗಿದೆ.
ಹಾ ಅಲ್ಲ.
ಎಲ್ಲರೂ ಇಟ್ಕೊಂಡವ್ರು ಈ ಥರ.
ಏನು ಮೂರೇನಾ?
ಮೂಗ್
ಇದು ತರೋ ಚೆನ್ನಾಗಿದೆ ಮತ್ತೆ.
आनी 350 350.
ಪಾಪ.
15.
ಇಲ್ಲ, ಅರ್ಜೆಂಟ್ ಬೇಕು. ಸೇಟ್ ಗೊತ್ತು.
ಗೊತ್ತು, ನಾಳೆ ಬರಲ್ಲ.
ಲಕ್ಷ ಪಾಪ, ಇಲ್ಲಿ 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 ಇಲ್ಲಿ
ಇದು ನಾರ್ಮಲ್ ಪೀಸ್ ಐತೆ.
ಇಲ್ಲಿ ನೋಡು.
ಈ 25 ಇಸ್ಕೊತೀನಿ ರಿಟರ್ನ್.
ಇಲ್ಲ ಇಲ್ಲ ಇಲ್ಲ.
ಇವು ಅರ್ಜೆಂಟ್ ಒಂದು ಚೀಟಿ ಕಟ್ಬೇಕು, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಇಲ್ಲಾಂದ್ರೆ ಕೇಳ್ತಾ ಇರ್ಲಿಲ್ಲ. ಇಲ್ಲ, 20 ಬೇಕು.
ನಿನ್ ಜೊತೆ ಟೂ ಬಿಡತ್ತೆ ಇದೇ ಬಂಗಾರಿ ಅಜ್ಜಿ.
ನಾನು 25 ಕೇಳೋಣ ಅಂತಿದ್ದೆ, ಬೇಡ ನಾ
ಅಯ್ ಲಕ್ಷ ಪಾಪ, ನಿನ್ ಜೊತೆ ಟೂ ಬಿಟ್ಟತ್ತೆ ಅಜ್ಜಿ.
ಆಗುತ್ತೆ ಸೇಟು ಅಂತ ಫಸ್ಟ್ ಒಂದು ಅದೇ ಅದೇ
ಹಿಡ್ಕ ಮಮ್ಮಿ.
ಹಾಂ.
ಎಷ್ಟು ಗ್ರಾಮ್ ಇದೆ ಇದು? 6?
ಶುಕ್ರ.
6 ಗ್ರಾಮ್ ಅಲ್ವಾ? ಇದಕ್ಕೆ ಇದು ಹಾಕಿ ಕೊಡಿ.
ಮೊಬೈಲ್ ನಂಬರ್
ಇವಳಿಗೆ ಅಂತ ತಗೊಳ್ತಾ ಇದೀವಿ.
ಇಲ್ಲಿ.
ಹಾಕಿ, ಇನ್ನ ಹಿಂದೆ ಹೋಗಿ. ಇಲ್ಲಿ ಇಲ್ಲಿ ಬಂಗಾರ, ಇಲ್ಲಿ ಎಲ್ಲಿ ತರಿ ಸರಿ ಮಮ್ಮಿ, ಇಲ್ಲಿ ಒಂದ್ಸಲ.
ಅಲ್ಲಿ.
ಅಲ್ಲಿ ಇಲ್ಲಿ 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 ಇರು ಇರು.
ಅದನ್ನ ಇಟ್ಕೊಂಡೆ ತೆಗಿಯವ.
ಕೈ ಹುಷಾರ.
ಇಲ್ಲಿ ಈ ಕಡೆ ನೋಡು. ಏಯ್ ಶು.
ಇಲ್ಲಿ ಇಲ್ಲಿ ಇಲ್ಲಿ.
हेलो।
ಚೆನ್ನಾಗಿದೆ.
हाँ,
ಸರಿ ಆಯ್ತು ಬಿಡು. ಏ ಹಿಡ್ಕ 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 ಮಮ್ಮಿ, ಹಿಡ್ಕ ಹಿಡ್ಕ.
ಓ ಟೈ ಟೈ ಟೈ.
ಕೈ ನೀವು ಇತ್ತು ಅಲ್ಲಿ ಇಲ್ಲಿ ಇವಳಿಗೆ ಕೈ ಇದೆಯಾ? ನಾನು ನೀವು ಇತ್ತು.
ಹ್ಞೂ ಹ್ಞೂ ತಗೊಳ್ಳಿ ತಗೊಳ್ಳಿ. ಚೆನ್ನಾಗೈತಾ? ಎಷ್ಟು ಗ್ರಾಮ್ ಇದೆ ಅದೀಗ?
3.810.
ಒಂದು ಎಷ್ಟು? ಒಂದೂವರೆ ಒಂದೂವರೆ ಇದೆಯಾ?
ಹಾಂ.
ಇರು, ಅಲ್ಲೇ ಇರು, ಅಲ್ಲೇ ಇರು. ಅಲ್ಲೇ ಇರು, ಇಲ್ಲೇ ಇರ್ತಾನೆ, ಎಲ್ಲೂ ಹೋಗಲ್ಲ.
ये बात रही थी मैंने भी रिप्लाई कर ये तो चेक करना आज आज निकालना आज
ಅಲ್ಲ ಕುರುಸ್ಕೆ ಹಾಕಿ.
ಏ, ಇದೆಲ್ಲ ನಾ ಕೊಟ್ಟಿದ್ದು.
ಇದು ಹಾಂ, ಇದು ಹೌದಿಲ್ಲ ಲೀಫ್.
ಇದೇನಾ ATM?
तीन चेन एक Chain की कर सकते, दो चेन कर सकते।
ಇದು ಅಲ್ಲ.
खराब ही है, वेस्ट है ना।
ಸುಮ್ಮನೆ ಇರ.
ಇದಾ ಮಮ್ಮಿ? ಇದು ಫಸ್ಟ್ ನೋಡಿದ್ದು ಇಷ್ಟಪಟ್ಟು.
ಹ್ಮ್.
ಹಾಂ.
ಯಪ್ಪ.
फोन पे कर दो। अरे यार, फोन पे रखटे वो केवाईसी करावणो मारे उन्हें कार लोन वालो खातो उन्हें ये भी खोलड़ो है,
ಹ್ಞೂ, ಚೆನ್ನಾಗಿದೆ. ಹ್ಞೂ
ಇದಕ್ಕೆ
वो केवाईसी करावणो क्यों वो कार में पता ही बने हमने कार है कैसा हम नहीं पता कि वो बैंक
ಎಲ್ಲಿ? ಹ್ಞೂ
ಅವೆಲ್ಲ ಸೆಟ್ ಆಗುತ್ತೆ.
पर आओ स्टेटमेंट मतलब थोड़ी पर मारे पढ़े लिखे घणो मैं सब है
ರೇಟ್ ಎಲ್ಲ ಕಳಿಸಿದೆ, ಬೆಳ್ಳಿ ತುಂಬ ಜಾಸ್ತಿ ಇದೆ.
ಸೊ ಫ್ರೆಂಡ್ಸ್, ನಾನು ಕೂಡ ಓಲೆನ ನೋಡ್ತಾ ಇದ್ದೀನಿ, ಚಿಕ್ಕದು.
ಬೆಳ್ಳಿ ಇವಾಗ 280 ರೂಪಾಯಿ ಇದೆ, 275 ರೂಪಾಯಿ ಇದೆ, 300 ರೂಪಾಯಿ ಆಗ್ಬಿಟ್ಟಿದೆ ಸ್ವಾಮಿ. ಮೊನ್ನೆ ಎಷ್ಟು?
ಇದೆಷ್ಟು? ಇದು
ಇದು 10,600 ಆಗುತ್ತೆ.
ಚೆನ್ನಾಗೈತಲ್ಲ?
ಹ್ಞೂ,
ಇದು ಎಷ್ಟು ಗ್ರಾಮ್ ಇದೆ ನೋಡಿ.
ಹಾಂ,
ಬನ್ರಿ ಇಲ್ಲಿ.
दो
मान
ನೋಡು ಮಮ್ಮಿ, ಇದು
30.1.350.
5.5 ಆಗುತ್ತೆ.
ಹಿಂದೆ
जोड़ दे जगह रखे जाएगा।
तू ढाल दे बाल ऊपर नहीं ढाल दे।
ಇದು ಎಷ್ಟು ಗ್ರಾಮ್ ಇದೆ?
ಏ, ಬೇಡ, ತೆಗಿಯೋದು.
अब ले ले आयो कम छोड़ जाओ रहो दे तीन आने को नहीं छोड़ दे।
1.1.130
ಎಷ್ಟು ಆಗುತ್ತೆ ಅದು?
ಅಮೌಂಟು.
ಹ್ಞೂ,
ತಗೊಳ್ಳಿ ಮ್ಯಾಮ್,
ಈ ಸ್ಟೋನ್ ಇರೋದು ಬೇಡ ಬೇಡ.
ಇಲ್ಲೇ ತಗೊಳ್ಳಿ, ಜಾಗ್ರಿ ಇದು
ಬ್ಯಾಡ ತೆಗಿ.
17.
ಸಕ್ಕರೆದಲ್ಲ.
ಇದು ಎಲ್ಲಿತ್ತು ಅಲ್ಲಿಡು ಇದು.
ಎಲ್ಲ.
ಇಲ್ಲ ಇಲ್ಲ ಇಲ್ಲ.
17,000 ಆಗುತ್ತಾ?
75.
75?
17.5.
ಪೂಜೆ.
17,500?
ಇಲ್ಲ ಇಲ್ಲ, ನಾನು ಟೀ ಇಲ್ಲಿಂದ ಎಲ್ಲಿವರೆಗೂ ಯಾವ್ದು ಸ್ಟಾರ್ಟಿಂಗಿಂದನೂ ಕುಡಿದಿಲ್ಲ.
ಬೇರೆ ವಿತೌಟ್ ಸ್ಟೋನ್ ಇರೋದಿಲ್ವಾ?
ನಿಮಗೋಸ್ಕರ ತರ್ಸಿದ್ದೀನಿ.
ಇದು ದಿನವೇ.
ಬ್ರಷ್ ತಗೊಂಡು ನೀರೆಲ್ಲ ಹಾಕ್ಬಾರ್ದು, ಪೌಡ್ರ್ ಅಷ್ಟೇ. ಹಿಂಗೆ ತಗೊಂಡು ಹಿಂಗೆ ಎಲ್ಲ ಬಂದ್ಬಿಡುತ್ತೆ.
ಹೋದ್ರೆ
ಇಲ್ಲಿ ನೋಡ್ಬಾ, ಅದೇ ಬರೀ ಕಲ್ಲಿರೋದು
ಆಮೇಲೆ ನೀವು ಬೇಕಾದ್ರೆ ನೀರಲ್ಲಿ ಒಂದ್ಸಲ
ನಾನು ಹಾಕೋದಿಲ್ಲ
ತಗನಕ್ ಹೋಗ್ಬೇಡ.
ಕ್ಲೀನ್ ಮಾಡ್ಬೋದು ಅದು ಬಟ್ಟೆಯಲ್ಲಿ.
ಬರೀ ಈ ಥರದಲ್ಲಿ ಬೇಕಲ್ವಾ?
ಓ ದಿನ ಬೇರೆ ಬೇರೆ ಇದು.
ಶೆಟ್ರು ಫ್ರೆಂಡ್ ಅವ್ರೆ ಗುಲಾಬ್ರಲ್ಲಿ, ಅವ್ರ ಜೊತೆ ಅವನು
ಹಾಂ,
ಇದು
ಬಂಗಾರ ಮಡಗ ಮನೆಗೆ ಅಂದರೆ
ಏ ಲಕ್ಷ ಬಾಬಾ, ಈ ಮಮ್ಮಿ ಓದ್ ನೋಡು.
ರೊಕ್ಕ ಯಾರು ಬಂತಂದ್ರೆ
ಬಾಕ್ಸಲ್ಲಿ ಹಾಕ್ಬೇಕಾ? ಓಕೆ.
ಇದು ಇವಾಗ ಟ್ರೆಂಡ್ ಆಗ್ಬಿಟ್ಟದ ಮಮ್ಮಿ ಈ ತರ.
ಹಾಂ,
ಇದು ಲೈಕ್ ಡೈಮಂಡ್ ಫಿನಿಶ್ ತರ,
ನಾವೇ ಇದೆ ಎಲ್ಲ ಇದು ಇವರ ಇದು ಎಲ್ಲ ಚೈನ್ ಇದೆ, ಚೈನಿನ್ ಇದು.
ಡೈಮಂಡ್ ಫಿನಿಶ್ ತರ ಅದು.
ರೇಟ್ ಜಾಸ್ತಿ, ಅವು ಜಾಸ್ತಿ.
ಅದೇ ಬೆಟರ್.
ಸಲ.
ಬಾಡಿಗೆ ಕೊಡಲ್ಲ.
ಹಾಂ, ಏದಿಂದರೆ ಏದುಲ್ಲ ಏ ಇವ್ರು ತಿಂದಿಲ್ಲ.
ಈ ತರದ್ದು ಯಾರ್ದೋ ನೋಡಿದ್ದೆ ನಾನು ಒಂದ್ಸತಿ.
ಈ ಥರದ್ದು.
ಹಾ,
ಓ ತೋಲ್ನೆ.
ಏನದು?
ಇದು ಬಂಗಾರ.
ಏ ತೋರಿ ಅಮ್ಮ, ತೋರಿ ಒಬ್ಬ ಪಿಕ್ಚರ್.
ಹಾಂ, 20 ಒಳಗಡೆ ಅಂತೂ ಸಾಧ್ಯನೇ ಇಲ್ಲ. ನೀವು 1000 ರೂಪಾಯಿ ಕಮ್ಮಿ ಮಾಡ್ಬೋದಲ್ಲ, ಆಗಲ್ಲ, ಯಾಕಂದ್ರೆ ಗಟ್ಟಿ ಇದೆ.
ಎಷ್ಟು?
ಟೊಳ್ಳಲ್ಲಿದ್ರೆ ಏನೋ ಸ್ವಲ್ಪ ಸಿಗುತ್ತೆ ಏನೋ.
ಬೇಕು ಅಂತಾನೆ ತಗೋತಾ ಇರೋದು.
ಇವಾಗ
ಚೆನ್ನಾಗೈತೆ.
ಇದು ಇಬ್ಬರು ಯೂಸ್ ಮಾಡೋದು ನಿಮಗೆ. ಇದು ನಿಮ್ಮದು ಯಾವತ್ತು ಫೈನಲ್ ಆಗಿಲ್ಲ.
ಗಾಡಿ ನನ್ನ ಕಡೆ ಯಾವುದು?
ಇದು.
ಅದು ಫೈನಲ್ನ ಹಾಕಿ. ಯಾವುದು ನಂದ ನಕ್ಲೆಸ್?
ಯಾವ ನೈಟಲ್ಲೇ?
ಏ ಆಮೇಲೆ ಬರ್ತೀನಿ ತಗೊಳ್ಳಿ, ಹಸ್ಬೆಂಡ್ನ ಕರ್ಕೊಂಡು.
ಹೌದಾ?
ಹ್ಞೂ, ಈಗ ಎಷ್ಟು ಹಾಕ್ಲಾ?
ಓಕೆ.
18 ಮಾಡಿ, ಓಕೆನಾ?
65,000.
ಎಷ್ಟು?
ಅದೇ ಲೆಕ್ಕಕ್ಕೆ
ಹಾಂ,
65,000.
ಬಂತಲ್ಲ ಹೇಳಿ.
35 ಇಲ್ಲ, 33 5 ಎಲ್ಲ ಇದು.
ಸರಿ, 17.5 ಮಾಡಿ.
ಹಾಂ, 33 5.
ಅಷ್ಟೇ, ಇದ್ರ ಮೇಲೆ ಕೇಳಬೇಡಿ.
ಟೋಟಲ್ ಎಷ್ಟು ಗ್ರಾಮ್ ಇದೆ ಹೇಳಿ?
60, ಸಾರಿ ಸಾರಿ ಸಾರಿ,
ನೀವು ಹೇಳಿ. ಹಾಂ, ಮತ್ತು ನಮ್ಮದು ತುಂಬ ಲೋಸ್ ಆಗ್ತದೆ.
65.
66,000.
ಫೈನಲ್.
ಸಾರಿ.
17.5 ಕೊಡಿ ಸರಿ.
ಅಯ್ಯೋ, ನನ್ನ ಮಗಳ ಕಡೆ ಒಂದೊಂದ್ಸತಿ ಕಾನ್ಸಂಟ್ರೇಷನ್ ತಲೆ ಓಡಲ್ಲ.
ಕೊಡಿ, 16 ಕೊಡಿ.
ಈ ಕಡೆ ನನ್ನ ಕಡೆ.
16 ಕೊಡಿ. ಪೇ ಮಾಡ್ರಿ ಆಮೇಲೆ ಅದು.
ಮಾಡಿ ಹಾಕಿ ಬಿಲ್ಲಿ.
ಫೈನಲಿ ಬಿಲ್ ಆಯಿತು
ನಾನು 15 ಕೊಡೋಣ ಅಂದ್ಕೊಂಡಿದ್ದೀನಿ, ಇನ್ನೊಂದು 1000 ರೂಪಾಯಿ ಜಾಸ್ತಿ ಮಾಡಿದ್ದೀನಿ.
ಅಂತ ಇಟ್ಕ ಬ್ಯಾಗ್.
ಲಾಸ್ಟ್ ಡೈಲಾಗ್ ಹೊಡಿತಾ ಇದ್ದಾರೆ.
ಫೋನ್ ಪೇ.
ಆಮೇಲೆ ಬರ್ತೀರಾ?
ಇಲ್ಲಿ ಬಾ ಬಂಗಾರಿ, ಇಪ್ಪು.
ಆಮೇಲೆ ಬರೀತೀರಾ?
ಹಾಂ ಬಿಡು, ಬಾ.
ಇಲ್ಲ, ಒಂದ್ ಮೇಲೆ ಸಾಕಲ್ಲ ಮತ್ತೆ?
ಎಲ್ಲಿದೆ ಅಲ್ಲಿ? ನೋಡಿ, ನಿಧಾನ ಮೇಲೆ ಓಕೆ.
ಅದ್ರ ಮೇಲೆ ಬರ್ತೀನಿ, ಇದ್ರ ಮೇಲೆ ಏನು ಬರೆಯಲ್ಲ.
ನೋಡಿ, ಇವತ್ತೆಲ್ಲ ನೀವು ಬ್ಯಾಟ್ ಮಾಡಿ.
ಹೌದಾ?
ಈ ಕಡೆ.
ಹೋಗ್ಬಿಟ್ಟು ಬರ್ದ.
ಹಾಂ, ಈ ಕಡೆ ಇಡಿ. Thank you.
Mobile.
ಹಾಂ, ತಗೋ. ಇಡಿ ಇಡಿ, ಇದನ್ನ ಹಾಕು. ಇಡಿ, ಇಲ್ಲಿ ಹಾಕು.
ರೊಟ್ಟಿ ಹಾಕಮ್ಮ, ರೊಟ್ಟಿ ತೊಂಬ, ಅದನ್ನ ರೊಟ್ಟಿ ತೊಂಬ. ಹಾಕು, ಎಲ್ಲ ಹಾಕು, ಪ್ಲೇಟಲ್ಲಿ ಹಾಕು. ತೋರ್ಸ್ಕೊಡ್ಬೇಕು, ತೋರ್ಸ್ಕೊಡ್ಬೇಕು, ಹಾಕು.
ಹಾಂ, ಹಾಕು.
ಲೇ ತೋರ್ಸು.
ದೇ. ಹಾಂ.
ನೀ ಹಾಕಮ್ಮ, ನೀ ಹಾಕು, ನೀ ಹಾಕು.
ಫೈನಲಿ gold shopping ಮುಗಿಸ್ಕೊಂಡು ಮನೆಗೆ ಬಂದು ನೈಟ್ ಅಡುಗೆ ಎಲ್ಲ ಮಾಡಿಬಿಟ್ಟೆ ಹೋಗಿದ್ದೆ. ಸಾಯಂಕಾಲನೇ ಅಡುಗೆ ಮಾಡಿದ್ದೆ. ರೊಟ್ಟಿ ಸುಡೋದೊಂದೇ ಬಾಕಿ ಇತ್ತು. ಅದನ್ನು ಸಾಯಂಕಾಲ 6 ಗಂಟೆ ಮೇಲೆ ಸುಟ್ಕೊಂಡ್ರಾಗುತ್ತೆ, ಬಿಸಿ ಬಿಸಿಯಾಗಿ ತಿನ್ಬೋದು ಅಂತ ಹೇಳಿಬಿಟ್ಟು ನಾವು ಕೂಡ ಲೇಟಾಗಿ ರೊಟ್ಟಿನ ತಟ್ಟಿದ್ವಿ. ಅದಾಗಿದ್ಮೇಲೆ gold shopping ಎಲ್ಲ ಮುಗಿಸ್ಕೊಂಡು ಬಂದು ಊಟ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಸ್ವಲ್ಪ ನಿಧಾನಕ್ಕೇ ಅಲ್ಲೆಲ್ಲ ಡಿಸೈನ್ಸ್ ಎಲ್ಲ ನೋಡಿಕೊಂಡು ಬರೋಣ ಅಂತ ಹೇಳಿಬಿಟ್ಟೆ ಹೋಗಿದ್ದು ನಾನು ನಮ್ಮಮ್ಮಿ. ನಮ್ಮಮ್ಮಿ ಇವತ್ತೊಂದು ಸ್ವಲ್ಪ ಬೇಗ ಬಂದಿದ್ರು ಆಫೀಸಿಂದ. ಮಾಟಿ ಮಾತ್ರ ಇವಾಗ ಫೈನಲ್ ಆಗಿ ನಾವು ಗೋಲ್ಡ್ ಮಾಟಿನ ತೊಗೊಂಡಿರೋದು. ನಿಮಗೆ ಮಾಟಿ ಅಂದರೆ ಗೊತ್ತಾಗುತ್ತೆ ಅನಿಸುತ್ತೆ. ಲೈಕ್ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ನಮ್ಮ ಅಜ್ಜಿಗೂ ಕೂಡ ತೋರಿಸ್ತಾ ಇದ್ದೆ ಬಂದಿದ ಮೇಲೆ. ನಮ್ಮ ಅಜ್ಜಿ ಬಂದಿರಲಿಲ್ವಲ್ಲ, ಅವ್ರಿಗೂ ಕೂಡ ತೋರಿಸ್ತಾ ಇದ್ದೆ, ಎಷ್ಟು ಗ್ರಾಮ್ ಇದೆ ಏನು ಅಂತ ಮಾತಾಡ್ತಾ ಇದ್ವಿ. ಇದು 4.800 ಮಿಲಿ ಏನೋ ಇದೆ, 4.800 ಮಿಲಿವರೆಗೂ ಇದೆ. ಲೈಕ್ ಹತ್ತತ್ರ ಒಂದು 5 ಗ್ರಾಮ್ ಅಂತಲೇ ತಿಳ್ಕೊಬೋದು. ಇದಕ್ಕೆ ನಾವು KDM ಚಿನ್ನ, ಇದು ನಾಟ್ 916, ಇದಕ್ಕೆಲ್ಲ KDM ಚಿನ್ನನೇ ಬರುತ್ತೆ ಅಂತೆ. ಸೊ ಅದಕ್ಕೋಸ್ಕರ ತುಂಬಾ ಚೆನ್ನಾಗಿದೆ ಮಾಟಿ ಮಾತ್ರ, ಸಖತ್ತಾಗಿದೆ. ನಮ್ಮ ಮಮ್ಮಿಗೂ ಕೂಡ ಇದು ಇಷ್ಟ ಆಯಿತು, ಮಾಟಿ ಸಖತ್ತಾಗಿದೆ ಅಂತ ಹೇಳಿದ್ರು. ನಮ್ಮ ಅಜ್ಜಿನೂ ಕೂಡ ತುಂಬಾ ಚೆನ್ನಾಗಿದೆ. ನನ್ನ ಮಗಳು ನೋಡಿ ಎಷ್ಟು ತೀಟೆ ಮಾಡ್ತಾಯಿದ್ಲು ಅಂತ ಅವಳಿಗೂ ಕೂಡ ಹಾಕಿಸ್ಬಿಟ್ಟು, ಹಾಗೆ ನಾನು ಕೂಡ ಪ್ರೈಸ್ ಎಷ್ಟಾಯಿತು ಏನಂತ ಕೇಳ್ತಾಯಿದ್ರು. ಡೀಟೇಲ್ಸ್ ನಮ್ಮ ಅಜ್ಜಿಗೆ ನಾನು ಹೇಳ್ತಾಯಿದ್ದೆ, ಇಷ್ಟಾಯಿತು ಅಷ್ಟಾಯಿತು ಅಂತ. ಸೊ ಫೈನಲಾಗಿ ಚೆನ್ನಾಗಿದೆ ಬಿಡು, ನಿಮ್ಮ ಮಮ್ಮಿ ಆಸೆ ಅಂತ ಈಡೇರ್ತಲ್ವ, ಫೈನಲಿ ಚೆನ್ನಾಗಿದೆ ಬಿಡು, ನಿಮ್ಮ ಮಮ್ಮಿಗೆ ತುಂಬ ದಿನದಿಂದ ಆಸೆ ಇತ್ತಲ್ವ, ತೊಗೊಂಡಿದ್ದು ಒಳ್ಳೇದಾಯಿತು ಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಕೂಡ ನಾನು ಕೂಡ ಅಂದ್ಕೊಂಡು ಮೇಲ್ಗಡೆ ಹೋದೆ.
ಸೊ ಫ್ರೆಂಡ್ಸ್, ಫೈನಲ್ ಆಗಿ ನಮ್ಮ ಮಮ್ಮಿ ಗೋಲ್ಡ್ ತೊಗೊಂಡು ಬಂದರು. ರೇಟ್ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅಂತ ವೆಯ್ಟ್ ಮಾಡಿದ್ವಿ. ಬಟ್ ರೇಟ್ ಏನು ಅಷ್ಟು ಕಡಿಮೆ ಆಗಿಲ್ಲ. ಬಜೆಟ್ ಆಗಿದ ಮೇಲೆ ಏನೋ ಕಡಿಮೆ ಆಗುತ್ತೆ ಅಂತ ಹೇಳಿದ್ರಲ್ವ, ಸೊ ಅದೇನು ಕಡಿಮೆ ಆಗಲಿಲ್ಲ. ಫೈನಲ್ ಆಗಿ ನಮ್ಮ ಮಮ್ಮಿ ಮಾಟಿ ತೊಗೋಬೇಕು ಅಂತ ತುಂಬ ದಿನದಿಂದ ಅಂತ ಇದ್ದರು. ಸೊ ಫೈನಲ್ ಆಗಿ ನಮ್ಮ ಮಮ್ಮಿ ಮಾಟಿನ ತೊಗೊಂಡಿದ್ದಾರೆ, ಇದೆ ನೋಡಿ. ಸೊ ತೋರಿಸ್ತೀನಿ ಫ್ರೆಂಡ್ಸ್ ಇವಾಗ.
ಏನು ಗೊತ್ತಾ ಪ್ರೈಸು ಇವತ್ತಿನ ರೇಟ್ ಬಂದುಬಿಟ್ಟು ಇದು KDM ಚಿನ್ನ. ಇವತ್ತಿಂದು ಬಂದುಬಿಟ್ಟು ಈ ಥರದ್ರಲ್ಲಿ 916 ಬರುತ್ತೆ, ಬಟ್ KDM ಬರುತ್ತೆ. ನಾವು ಸ್ವಲ್ಪ ಬಾಳಿಕೆ ಬರುತ್ತೆ ಅಂತ ಹೇಳಿದರು ಅವ್ರ ಶಾಪವರೆಲ್ಲ, ಗೊತ್ತಲ್ವ ನಮಗೆ, ಸ್ವಲ್ಪ ಬಾಳಿಕೆ ಬರುತ್ತೆ, ಚೆನ್ನಾಗಿರುತ್ತೆ, ಇದನ್ನು ತೊಗೊಳ್ಳಿ ನೀವು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿಬಿಟ್ಟು ಇದನ್ನೇ ತೊಗೊಂಡಿದ್ದು. ನೋಡಿ ಮಾಡಿ ಇವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ಇನ್ನೊಂದು ಸತಿ ತೋರಿಸ್ತೀನಿ ನಿಮಗೆ. ನೋಡಿ, ಇದೇ ತೊಗೊಂಡಿರೋದು, ಇದೇ ಚಿನ್ನನೇ ತೊಗೊಂಡಿರೋದು. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬ ಅಗ್ಲವಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ನೀವು, ಈಗ ಕಾಣಿಸ್ತಿದೆ ಅಲ್ವಾ? ಸೊ ಈ ರೀತಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಇದು ಬಂದ್ಬಿಟ್ಟು KDM ಚಿನ್ನ, not 916. Because ಈ ಥರದ್ರಲ್ಲೆಲ್ಲ 916 ಮತ್ತು KDM ಎರಡರಲ್ಲೂ ಬರುತ್ತೆ ಅಂತೆ. ಸೊ ಫೈನಲ್ ಆಗಿ ನಮ್ಮ ಮಮ್ಮಿ ಮಾಟಿನ ತೊಗೊಂಡ್ರು. ಇದು ಎಷ್ಟು ಗ್ರಾಮ್ ಇದೆ ಅಂತಂದರೆ, ಒಂದು ನಿಮಿಷ, ಇದು ಆಲ್ಮೋಸ್ಟ್ 5 ಗ್ರಾಮ್ಸ್ ಇದೆ, ಆಲ್ಮೋಸ್ಟ್ 5 ಗ್ರಾಮ್ಸ್ ಇದೆ. ಒಂದು 200 and 300 ಕಡಿಮೆ ಅಷ್ಟೇ ಇರೋದು. 500 5 ಗ್ರಾಮ್ಸ್ ಇದೆ ಇದು. ಗೋಲ್ಡ್ ಪ್ರೈಸ್ ಬಂದ್ಬಿಟ್ಟು ಇವತ್ತಿನ ಪ್ರೈಸ್ KDM ಚಿನ್ನ ಬಂದ್ಬಿಟ್ಟು 12,680 ರುಪೀಸ್ ಏನೋ ಇತ್ತು. ಅದರಲ್ಲಿ ನಾವು ಅವರು 72,000 ವಿತ್ ವೇಸ್ಟೇಜ್ ಗಿಸ್ಟೇಜ್ ಎಲ್ಲ ಸೇರಿಸಿ 73,000 ಹೇಳಿದರು. ಬಟ್ ನಾವು ಇದಕ್ಕೆ ಪೇ ಮಾಡಿರೋದು 66,500 ರುಪೀಸ್ ನಾನು ಇದಕ್ಕೆ ಪೇ ಮಾಡಿರೋದು. ಫೈನಲ್ ಆಗಿ ನಮ್ಮ ಮಮ್ಮಿ ಈ ಮಾಟಿನ ತೊಗೊಂಡ್ರು. ಹೇಗಿದೆ ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಫೈನಲ್ ಆಗಿ ಈ ಗೋಲ್ಡ್ನ ತೊಗೊಂಡ್ರು. ಸೊ ನಿಮ್ಗೇನಾದರೂ ಹೆಚ್ಚಿನ ಮಾಹಿತಿ ಲೈಕ್ ಗೋಲ್ಡ್ದ ಬಗ್ಗೆ ಏನಾದರೂ ಬೇಕಂತಂದರೆ ನನಗೆ ಕಾಮೆಂಟ್ ಮಾಡಿ. ನನಗೆ ಡೈಲಿ gold shopping update ಬರುತ್ತೆ. ಲೈಕ್ ನಾವು ಲೈಕ್ ಇದು ಮಾಡ್ತೀವಲ್ಲ, ಗೋಲ್ಡೆಲ್ಲ ತೊಗೊಳ್ತಿರ್ತೀವಲ್ಲ, ಅದರಲ್ಲಿ ಕಳಿಸ್ತಾ ಇರ್ತಾರೆ. ಸೊ ಫೈನಲ್ ಆಗಿ ಇದೊಂದು ತೊಗೊಂಡ್ರು. ಹಾಗೆ ನೋಸ್ ಪಿನ್ ಕೂಡ ನೋಡ್ತಾ ಇದ್ರು ನಮ್ಮ ಮಮ್ಮಿ. ಬಟ್ ಅದು ಇವಾಗ ಬೇಡ ಬಿಡು ಮಮ್ಮಿ, 2500 2800 ಹೇಳ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನಾನು ಸ್ಟಾಪ್ ಮಾಡಿಸ್ದೆ ನಮ್ಮ ಮಮ್ಮಿ ಕಡೆಯಿಂದ. ಸುಮ್ಮನೆ ತೊಗೊಳೋದು, ನಮ್ಮ ಮಮ್ಮಿ ಹಾಕೊಳ್ಳೋದೇ ಇಲ್ಲ, ಸುಮ್ಮನೆ ತೊಗೊಂಡು ಏನಕ್ಕೆ ವೇಸ್ಟ್ ಮಾಡ್ತಾರೆ ಅಂತ ಹೇಳಿ. ಲೈಕ್ ವೇಸ್ಟ್ ಆಗಲ್ಲ, ಚಿನ್ನ ಮಾತ್ರ ಯಾವತ್ತೂ ವೇಸ್ಟ್ ಆಗಲ್ಲ. ಬಟ್ ಸುಮ್ಮನೆ ಏನಕ್ಕೆ ತೊಗೊಳ್ತೀಯಾ, ದುಡ್ಡಿದ್ರೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಸುಮ್ಮನೆ ಬಿಡಿಸ್ದೆ ನಾನು, ಬೇಡ ಅಂತ. ಫೈನಲ್ ಆಗಿ ಮಾಟಿನ ತೊಗೊಂಡೇ ಬಿಟ್ಟರು ನಮ್ಮ ಮಮ್ಮಿ. ಸೊ ಇದು ಆಗಿತ್ತು ನನ್ನ gold shopping ವಿಡಿಯೋ ಇವತ್ತಿಂದು. ಈ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.